ಪ್ರೇಮಲೋಕ ಹೇಳ್ಬೇಕಾ? ಬರೀ ಇಪ್ಪತ್ತೈದು ಹಾಡು ಅಷ್ಟೇ. ಬಿಗಿನಿಂಗ್ ಅಲ್ಲಿ ತಾಳ ಹಾಕಕ್ ಸ್ಟಾರ್ಟ್ ಮಾಡಿದ್ರೆ ಕೊನೆಯವರೆಗೂ ತಾಳ ಹಾಕ್ತಾನೆ ಇರ್ಬೇಕು, ಕೊನೆಯವರೆಗೂ ಕುಣಿತಾನೆ ಇರ್ಬೇಕು. ಹಾಡು ಮೇಲೆ ಹಾಡು, ಹಾಡಿನ ಜೊತೆನೆ ಸಿನಿಮಾ. ಪ್ರೇಮಲೋಕ ಒನ್ಗೆ ಎಷ್ಟು ನೀವು ಕೊಟ್ಟರು, ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನು ನಮ್ಮ ನಲ್ವತ್ತು ವರ್ಷ ಉಳಿಸುತ್ತೆ ಅನ್ನೋದಕ್ಕೆ ನನ್ನ ನನ್ನ ಬದುಕಿನ ಪೂರ್ತಿ ಪ್ರೇಮಲೋಕ ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ನಾನು ಯಾವ ರವಿ ಬೋಪಣ್ಣದಲ್ಲಿ ಹೇಳಿದ್ದೆ, ನಾನು ಸಿಕ್ಸ್ಟಿ ಇದನ್ನು ಅದರ್ ಬಿಗಿನಿಂಗ್ ಅಂತ ಹೇಳಿದೆ ನಾನು. ಬಟ್ ಒಂದು ಹೇಳಕ್ ಮರ್ತಿದ್ದೆ ನಾನು. ಆ್ಯಕ್ಚುಲಾಗಿ ಒಂದು ಎಂಡ್ ಕೊಟ್ಟರೆ ತಾನೇ ಇನ್ನೊಂದು ಬಿಗಿನಿಂಗ್ ಸ್ಟಾರ್ಟ್ ಆಗಕ್ಕೆ ಸಾಧ್ಯ. ಅದ್ರ ಪ್ರಕಾರ ನೀವು ರವಿ ಬೋಪಣ್ಣಗೆ ಎಂಡ್ ಮಾಡಿದ್ದೀರ ನನ್ನ ಒಂದು ಚಾಪ್ಟರ್ನ. ಸೊ ಈಗ ಮತ್ತೆ ಪ್ರೇಮ್ ಲೋಕದಿಂದ is an other beginning. ಇವಾಗ ಮತ್ತೆ ಶುರು ನನ್ನ ಆಟ, ಮತ್ತೆ ಪ್ರೇಮ್ ಲೋಕದಿಂದ ಪ್ರತಿಯೊಂದು ಹೃದಯಕ್ಕೂ ಗಾಳ ಆಗ್ತಾ ಬರ್ತೀನಿ ಇಲ್ಲಿಂದ ಎಲ್ಲರಿಗೂ. ಓಕೆ, ಎಲ್ಲ ನೀವು ಜೊತೆಯಲ್ಲಿರ್ರಿ, ನಿಮ್ಮ ಆಶೀರ್ವಾದ ಇರಲಿ, ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ. ಮತ್ತೆ ಪ್ರೇಮ್ ಲೋಕ ಹುಟ್ಟಾಕ್ತೀನಿ, ಮತ್ತೆ ನಿಮ್ಗೆ ಅದೇ ಖುಷಿ ಕೊಡ್ತೀನಿ. ನಮಸ್ಕಾರ. ಪ್ರೇಮ್ ಲೋಕ ಹೇಳ್ಬೇಕಾ? ಬರೀ ಇಪ್ಪತ್ತೈದು ಹಾಡು ಅಷ್ಟೇ. ಬಿಗಿನಿಂಗ್ ಅಲ್ಲಿ ತಾಳ ಹಾಕಕ್ ಸ್ಟಾರ್ಟ್ ಮಾಡಿದ್ರೆ ಕೊನೆಯವರೆಗೂ ತಾಳ ಹಾಕ್ತಾನೆ ಇರ್ಬೇಕು, ಕೊನೆಯವರೆಗೂ ಕುಣಿತಾನೆ ಇರ್ಬೇಕು. ಹಾಡು ಮೇಲೆ ಹಾಡು, ಹಾಡಿನ ಜೊತೆನೆ ಸಿನಿಮಾ. ಪ್ರೇಮಲೋಕ ಒನ್ಗೆ ಎಷ್ಟು ನೀವು ಕೊಟ್ಟರು, ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನು ನಮ್ಮ ನಲ್ವತ್ತು ವರ್ಷ ಉಳಿಸುತ್ತೆ ಅನ್ನೋದಕ್ಕೆ ನನ್ನ ನನ್ನ ಬದುಕಿನ ಪೂರ್ತಿ ಪ್ರೇಮಲೋಕ ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ನಾನು ಯಾವ ರವಿ ಬೋಪಣ್ಣದಲ್ಲಿ ಹೇಳಿದ್ದೆ ನಾನು, ಸಿಕ್ಸ್ಟಿ ಇದನ್ನು ಅದರ್ ಬಿಗಿನಿಂಗ್ ಅಂತ ಹೇಳಿದೆ ನಾನು. ಬಟ್ ಒಂದು ಹೇಳಕ್ ಮರ್ತಿದ್ದೆ ನಾನು. ಆ್ಯಕ್ಚುಲಾಗಿ ಒಂದು ಎಂಡ್ ಕೊಟ್ಟರೆ ತಾನೇ ಇನ್ನೊಂದು ಬಿಗಿನಿಂಗ್ ಸ್ಟಾರ್ಟ್ ಆಗಕ್ಕೆ ಸಾಧ್ಯ. ಅದ್ರ ಪ್ರಕಾರ ನೀವು ರವಿ ಬೋಪಣ್ಣಗೆ ಎಂಡ್ ಮಾಡಿದ್ದೀರ ನನ್ನ ಒಂದು ಚಾಪ್ಟರ್ನ. ಸೊ ಈಗ ಮತ್ತೆ ಪ್ರೇಮ್ ಲೋಕದಿಂದ is an other beginning. ಇವಾಗ ಮತ್ತೆ ಶುರು ನನ್ನ ಆಟ, ಮತ್ತೆ ಪ್ರೇಮ್ ಲೋಕದಿಂದ ಪ್ರತಿಯೊಂದು ಹೃದಯಕ್ಕೂ ಗಾಳ ಆಗ್ತಾ ಬರ್ತೀನಿ ಇಲ್ಲಿಂದ ಎಲ್ಲರಿಗೂ. ಓಕೆ, ಎಲ್ಲ ನೀವು ಜೊತೆಯಲ್ಲಿರ್ರಿ, ನಿಮ್ಮ ಆಶೀರ್ವಾದ ಇರಲಿ, ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ. ಮತ್ತೆ ಪ್ರೇಮ್ ಲೋಕ ಹುಟ್ಟಾಕ್ತೀನಿ, ಮತ್ತೆ ನಿಮ್ಗೆ ಅದೇ ಖುಷಿ ಕೊಡ್ತೀನಿ. ನಮಸ್ಕಾರ.